ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ನಗರದ ಶ್ರೀ ಗಣಪತಿ ದೇವಸ್ಥಾನದ ಹಿಂಭಾಗ ಶ್ರೀ ಕೊಲ್ಲಾಪುರದಮ್ಮ ದೇವಸ್ಥಾನದ ಪಕ್ಕ ಕೋಟೆ ತಿಪಟೂರು ಶ್ರೀ ಶಾರದಾದೇವಿ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ ತಿಪಟೂರು ರವರ ಸಂಯುಕ್ತ ಆಶ್ರಯದಲ್ಲಿ ಹಿರಿಯರ ಮನೆ ವೃದ್ಧಾಶ್ರಮ ನಡೆಯುತ್ತಿದ್ದು, ಕಾರ್ಮಿಕ ಸಂಘ ಮತ್ತು ಸಂಪಾದಕರು ವರದಿಗಾರರ ಸಂಘ ರಿಜಿಸ್ಟರ್ ತಿಪಟೂರು ಪ್ರಧಾನ ಕಾರ್ಯದರ್ಶಿಯಾದ ಧರಣೇಶ್ ಕುಪ್ಪಾಳ್ರವರು ವೃದ್ಧಾಶ್ರಮದ ಹಿರಿಯರ ಆಶೀರ್ವಾದ ಪಡೆದು ಸಿಹಿ ಹಂಚುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್, ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷರಾದ Sarvesh, All India Railway Track Maintainer Union ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾದ ಎಂ ವಿ ಕಾಂತರಾಜ್, ಕೆರಗೋಡಿ ಮೋಹನ್, ಆಶ್ರಮದ ಹಿರಿಯರಿಗೆ ಸೇವೆ ನೀಡುತ್ತಿರುವ ಕಲ್ಪನಾ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಧರಣೇಶ್ ಕುಪ್ಪಾಳ್ರವರಿಗೆ ಹುಟ್ಟುಹಬ್ಬದ ಹಿನ್ನೆಲೆ ಅಭಿನಂದಿಸಿ ಸನ್ಮಾನಿಸಿ ಗೌರವಿಸಲಾಯಿತು.
ಹಾಂ, ಆ ಥರ ಬೋರ್ಡ್ ಸಮೇತ ಬರುತ್ತೆ.
ಸರ್.
ಸಾಕು.
ನಾನು ಅವ್ರಿಗೆ ಫೋನ್ ಮಾಡ್ತೀನಿ ಸರ್.
ಹೊರಗಡೆ ಬೋರ್ಡ್.
ಕಳಿಸ್ಬೇಕಾದ್ರೆ.
ನೀನು ಹೇಳ್ಬೇಕಾಯ್ತು ನಿನ್ನ ಬಾಯಿಗೆ ಒಂಚೂರು.
ಶಾರದಾ
ಹಾಂ, ಇದು ಹೇಳಿ, ಇಂಥ ಇದ್ರದ್ದು ಪಕ್ಕ ಬರುತ್ತೆ ಅಂತ ಹೇಳು.
ವೃದ್ಧಾಶ್ರಮ.
ಅವರ ಹುಟ್ಟುಹಬ್ಬವನ್ನು ಈ ವೃದ್ಧಾಶ್ರಮದಲ್ಲಿ ಆಚರಿಸ್ಬೇಕು ಅಂತ ಈ ಸಂಜೆ ನಾವು ಹೇಳಿವು. ಈ ಹುಟ್ಟುಹಬ್ಬ ಅನ್ನೋದು ನಮಗೂ ಗೊತ್ತಿರಲಿಲ್ಲ, ಅನಿವಾರ್ಯ ಕಾರಣದಿಂದ ಸಡನ್ಲಿ ಗೊತ್ತಾಯ್ತು ಈ ವಿಚಾರ ಸಂಜೆ. ಹಾಗಾಗಿ ನಾವೇ ಮಾಡಿವು, ಇಲ್ಲಿ ಆಂಟಿಗೆ ಫೋನ್ ಮಾಡಿವು, ವೃದ್ಧಾಶ್ರಮದಲ್ಲಿ ಮನೆ ಅಧ್ಯಕ್ಷರು ಮಾತಾಡ್ಸ್ಕೊಂಡು ಹೋಯ್ತು, ನಿಮ್ಮ ಏನಾರ ಕಾರ್ಯಕ್ರಮ ಇದ್ರೆ ಬಂದು ಮಾಡ್ಕೊಂಡು ಹೋಗ್ರಪ್ಪ ಅನ್ಕೊಂಡು ಹೇಳಿದ್ರು ನಮಗೆ.
ಒಂದು ಚೇರ್ ಹಾಕಿ ಕೂರಿಸಿ.
ಹಂಗಾಗಿ ಮೇಡಮ್ ಅವರಿಗೆ ನಮ್ಮ ಮೋಹನ್ ಅವರವರು ಫೋನ್ ಮಾಡಿದ್ರು. ಪಾಪ ಆಂಟಿ ಯಾವಾಗಾರ ಆಗಲಿ ಏನೇ ಮಾಡಲಿ ನಮಗೆ ಸಹಕಾರ ಕೊಡ್ತಾರೆ, ಬರ್ರಿ ಸರ್ ಮಾಡ್ಕೊಂಡು ಹೋಗ್ಲಿ ಪರವಾಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಬಂದು ಮಾತಾಡ್ಸ್ಕೊಂಡು ಹೋದ್ರು. ಅದೇ ರೀತಿ ಇವತ್ತು ಅವ್ರ ಹುಟ್ಟುಹಬ್ಬವನ್ನು ಧರ್ಮೇಶ್ ಅವ್ರದ್ದು ಹೋದ್ಸರಿ ನಾವು ಶಾಲೆಯಲ್ಲಿ ಮಾಡಿದ್ದು, ಇಲ್ಲೇ ಕೋಡಿ ಸರ್ಕಾರದಲ್ಲಿ ಸೆಂಟ್ ಮ್ಯಾರೀಸ್ ಶಾಲೆಯಲ್ಲಿ ಮಾಡಿದ್ದು. ಈ ಸರಿಯ ವೃದ್ಧಾಶ್ರಮದಲ್ಲಿ ಮಾಡ್ತಾ ಇದೀವಿ. ಹಿರಿಯರ ಜೊತೆಲಿ ಹಿರಿಯರ ಆಶೀರ್ವಾದ ಅವನಿಗೆ ಸಿಗ್ಲಿ ಅಂತ, ಈಗ ಎಲ್ಲರ ಆಶೀರ್ವಾದ ಸಿಕ್ಕಿ ಅವನಿಗೆ ಒಂದು ಒಳ್ಳೇದಾಗ್ಲಿ ಅಂತ ಮುಂದೆ ಉದ್ದೇಶದಿಂದ ನಾವು ಇಲ್ಲಿ ಹುಟ್ಟುಹಬ್ಬವನ್ನು ಮಾಡ್ತಾ ಇದೀವಿ. ಆದ್ರಿಂದ ನಿಮ್ಗೆಲ್ಲರೂ ಸಹ ಅವ್ರ ಪರವಾಗಿ ಈಗ ನಮ್ಮ ಸ್ನೇಹಿತರು, ನಮ್ಮ ಹಿರಿಯ ಪತ್ರಕರ್ತರಾದ ನಮ್ಮ ಭಾಸ್ಕರಾಚಾರ್ಯ ಬಂದಾರೆ, ಅದೇ ರೀತಿ ನಮ್ಮ ಸ್ನೇಹಿತರಾದ ರೈಲ್ವೆ ಕಾರ್ಯದರ್ಶಿಗಳಾದ ನಮ್ಮ ಇವ್ರು ಬಂದರೆ, ಕಾಂತಣ್ಣರು, ಮೋಹನ್ ಅವರು ಬಂದರೆ, ಇಲ್ಲಿ ಮೇಡಮ್ ಅವ್ರು ಬಂದಿದ್ದಾರೆ, ಹಾಗೂ ಇಲ್ಲಿ ಇರೋರು ಎಲ್ಲರಿಗೂ ಸಹ ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಅವ್ರಿಗೊಂದು ಹಾರೈಸ್ತಿದ್ದೀವಿ.
ಕೊಡು, ನಾನು ಇಲ್ಲೊಂದು ಎತ್ಕೊಂತೀನಿ.
ಕೂರಿಸಿ ಕೂರಿಸಿ.
ಇಲ್ಲೇ ಕುಡಿಸಿ.
ಈಗ ಧರಣಿ ನಮ್ಮ ಕಾಂತಣ್ಣರು ನಮ್ಮ ಕಾಂತಣ್ಣ ಸರ್ ಒಂದು ಧರಣೇಶ್ ಅವರು ಹಾಗೂ ಒಂದ್ ಎರಡು ಮಾತಾಡ್ತಾರೆ.
ಚೇರ್ ಇದಾವೆ ಬಾಮಿ ಅಮ್ಮ. ಚೇರ್ ಇದೆ.
ಕಟ್ ಮಾಡು.
ಕೊಡ್ತಾರೆ.
ಅವರೇ ತಕ್ಕಂತಾರೆ ಎಲ್ಲ.
ಹೊಟ್ಟೆ ಹೊಟ್ಟೆನೇ ಆಗಲ್ಲ.
ಹದಿನೈದು ಜನ.
ಕುತ್ಕೊಂಡ್ರೆ ಕುತ್ಕೊಂಡ.
ಹ್ಮ್, ಇಲ್ಲ.
ಏ, ಕುತ್ಕೊಳಮ್ಮ, ಒಂದ್ ನಿಮಿಷ ಕುತ್ಕ, ಒಂದ್ ನಿಮಿಷ ಕುತ್ಕೊಳ್ರಿ ಅಮ್ಮ, ಕುತ್ಕೊಳ್ರಿ ಒಂದ್ ನಿಮಿಷ, ಒಂದ್ ನಿಮಿಷ ಕುತ್ಕೊಳ್ರಿ. ಕುತ್ಕೊಳ್ರಿ, ಕಣ್ ಕಾಣಲ್ಲ, ಕುತ್ಕೊಳಮ್ಮ.
ಅಪ್ಪ, ನೀವೇನು ಉದ್ಯೋಗ ಮಾಡ್ತಿದ್ರ ಅದೆಲ್ಲ ಅಭಿವೃದ್ಧಿ ಕೊಡ್ಲಿ ದೇವರು, ಎಲ್ಲ ಕಷ್ಟ ದುಡಿಗಳು.
ನೀರು ತಗೊಂಡು ಕೂಡ ಅವನಿಗೆ.